ಇಷ್ಟು ದೊಡ್ಡ ಹಾಸ್ಪಿಟಲ್ ಮತ್ತು ರಿಹ್ಯಾಬಿಟೇಷನ್ ಸೆಂಟರ್ ಅಂದರೆ ಕುಡಿತ ಚಟಕ್ಕೆ ದಾಸ ಆದಂಥವ್ರು ಅಥವಾ ಗಾಂಜಾ, ಅಫೀಮು, ಬೇರೆ ಬೇರೆ ಕೆಟ್ಟ ಅಭ್ಯಾಸಕ್ಕೆ ದಾಸ ಆದಂಥವ್ರನ್ನ ಮೊದಲು ಇಲ್ಲಿ ಆರೋಗ್ಯವನ್ನು ತಪಾಸಣೆ ಮಾಡ್ತಾರೆ. ಜೊತೆಗೆ ಅವರ ತಂದೆ ತಾಯಿಗಳು ಕೂಡ ಇಲ್ಲಿ ಇರಬಹುದು, ಅವರೇ ಬಂದು ನೋಡ್ಬೋದು. ನೀವೆಷ್ಟು ದಿನ ಇರಬೇಕು ಅನ್ಸುತ್ತೋ ಅದನ್ನ ಇಲ್ಲಿ ಗೈಡ್ ಮಾಡಿಕೊಂಡು ಕೌನ್ಸಿಲಿಂಗ್ ಮಾಡಿದ ನಂತರ ಆ ಪೇಷಂಟ್ ಜೊತೆ, ಅಂದರೆ ಪೇಷಂಟ್ ಅನ್ನೋದಕ್ಕಿಂತ ಆ ದುಶ್ಚಟಕ್ಕೆ ದಾಸ ಆಗಿರ್ತಲ್ಲ ಅವ್ರ ಜೊತೆ ತಂದೆ ತಾಯಿಗಳು, ಅವ್ರ ಬಂಧುಗಳು ಕೂಡ ಬಂದು ನೋಡ್ಕೊಂಡು ಇಲ್ಲಿರ್ಬೋದು. ಈ ಸಿಸ್ಟಮ್ ಹೇಗಿದೆ ಅನ್ನುವಂಥದ್ದು ಅಲ್ವಾ ಸರ್? ಇದನ್ನೆಲ್ಲೂ ಕೂಡ ಮಾಡಲ್ಲ, ಯಾಕೆಂದ್ರೆ ಕೆಲವು ಪೇರೆಂಟ್ಸ್ಗಳನ್ನ ಮನೆ ಅದು ಒಳಗಡೆನೆ ಸೇರ್ಸಲ್ಲ, ಆ ಸೆಂಟರ್ ಒಳಗಡೆನೆ ಸೇರ್ಸಲ್ಲ.
ಸಿಸ್ಟಮ್ನ ನೋಡ್ಬೇಕು. ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ತುಂಬಾ ವ್ಯಾಪಾರಸ್ಥರು, ವ್ಯವಹಾರಸ್ಥರು, ಬಿಸ್ನೆಸ್ ಮ್ಯಾನ್ಗಳು, ವಿದ್ಯಾವಂತರು, ಇವ್ರು ಯಾರು ಈ ಒಂದು ಸಿಸ್ಟಮ್ಗೆ ಅಡ್ಜಸ್ಟ್ ಆಗದೆ ತುಂಬಾ ಜನ ಚಿಕಿತ್ಸೆ ವಂಚಿತರಾಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್.
ನನ್ನ ಕೇಳಿದ್ರೆ ತುಂಬಾ ಜನ ಕೇಳಿದ್ರೆ, ಸರ್ ನಾನು ಒಬ್ಬ ಉದ್ಯೋಗ ಮಾಡ್ತೀನಿ, ನನಗೆ ಫೋನ್ ಬೇಕು ಸರ್, ನನಗೆ ಲ್ಯಾಪ್ಟಾಪ್ ಬೇಕು ಸರ್, ನನ್ನ ಕುಟುಂಬದ ಜೊತೆ ನಾನು ಇರಬೇಕು ಸರ್ ಅಂತ ತುಂಬಾ ಜನ ಕೇಳ್ತಾರೆ.
ಓ. ಹ್ಮ್ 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 ಹ್ಮ್.
ಇದನ್ನೆಲ್ಲ ನಾವು ಕೊಡಕ್ಕಾಗಲ್ಲ ಅಂದಾಗ ಎಷ್ಟೊಂದು ಜನ ವಾಪಸ್ ಹೋಗಿರೋದೆಲ್ಲ ಇದ್ದಾರೆ.
ಓಕೆ. ಹಾ ಹಾ, ಕರೆಕ್ಟು.
ಒಂದು ವಿಧಾನ.
ಕೆಲವು ಸೆಂಟರ್ಗಳಲ್ಲಿ ಅದನ್ನೆಲ್ಲ ಅಲೋ ಇಲ್ಲ.
ಇನ್ನೊಂದು ವಿಧಾನ
ಹಾ, ಎಲ್ಲೂ ಇಲ್ಲ.
ಇಲ್ಲಿ ಎಲ್ಲೂ ಇಲ್ಲ. ನಾನು ಅದನ್ನ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ ಒಂದು.
ಸೂಪರ್. ಹಾ, ಅಂದ್ರೆ ನೀವು ಹೇಳಿದ್ರೆ ಫೋನು ಕೊಡ್ತೀರಿ, ಲ್ಯಾಪ್ಟಾಪ್ ಕೊಡ್ತೀರಿ, ತಂದೆ ತಾಯಿಗಳ ಜೊತೆ ಮಾತಾಡಿ, ಅವ್ರ ತಂದೆ ತಾಯಿಗಳು ಬಂಧುಗಳು ಬಂದು ಇಲ್ಲೂ ಇರಿ.
ಎರಡನೇದು ಸರ್, ಎಷ್ಟು ದಿನ ಇರಬೇಕು ಅನ್ನೋದು ಇರ್ಬೋದು.
ಸೂಪರ್.
ಜೊತೆಗೆ ಸರ್, ನಾನು ಎಷ್ಟು ದಿನ ಇರಬೇಕು, ಎಷ್ಟು ದಿನ ಇರಬೇಕು ಅನ್ನೋದೊಂದು ಪ್ರಶ್ನೆ.
ಹ್ಮ್. ಹೌದು.
ಎಲ್ಲರ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾನು ರಿಹಾಬಿಲಿಟೇಷನ್ ಸೇರಿಸ್ತೀನಿ, ನಾವು ಎಷ್ಟು ದಿನ ನಿಮ್ ರಿಹಾಬಿಲಿಟೇಷನ್ ಇರಬೇಕು ಅಂತ ನನ್ನ ತುಂಬಾ ಜನ ಕೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಪ್ರೋಟೋಕಾಲು 90 ದಿನ, 60 ದಿನ ಎಲ್ಲ ಈ ಥರ ಹೇಳ್ತಾ ಇದ್ದಾರೆ. ನಾನು ಈ ಕಾನ್ಸೆಪ್ಟ್ನ ತೆಗೆದಾಕ್ತಾ ಇದ್ದೀನಿ.
ಹ್ಮ್. ಹಾ.
ನೀವು ಇಲ್ಲಿ ಬಂದು ನಮ್ಮ ರಿಹಾಬಿಲಿಟೇಷನ್ ಸೇರಿದ ಮೇಲೆ ನಿಮ್ಮ ಆರೋಗ್ಯ ಚೆನ್ನಾಗಾದ್ಮೇಲೆ ಒಂದು ಒಳ್ಳೆ
ಹ್ಮ್. ನೀವೇ ಹೇಳಿ ಹೋಗ್.
ಸ್ವಂತ ಕಂಟ್ರೋಲ್ ಬಂದ್ಮೇಲೆ ಎಷ್ಟು ದಿನ ಬೇಕಷ್ಟು ದಿನ ಇದ್ದು ನೀವು ಮನೇಲೇ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಆ ಪ್ರೋಟೋಕಾಲ್ ನಾನು ಇಲ್ಲೇ ಮಾಡ್ಕೊಡ್ತೀನಿ.
ಸೂಪರ್ ಸೂಪರ್.
ಹಪ್ಪಿ ತಪ್ಪಿ ಮನೇಲಿ ಆಗಿಲ್ಲ ಅಂದ್ರೆ ಬೇಕಾದ್ರೆ ಮತ್ತೆ ನೀವು ರಿಹಾಬಿಲಿಟೇಷನ್ಗೆ ಬರ್ಬೋದು.
ಹ್ಮ್. ಓಕೆ.
ಇದು wrightnews.